ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರು ತಮ್ಮ ಬಳಿ ಬರ್ತಾ ಇದ್ದ ಭಕ್ತರಿಗೆ ಧಾರ್ಮಿಕ ಗ್ರಂಥಗಳನ್ನು ಹಾಗೂ ಹಲವಾರು ಸಂತರ ಜೀವನ ಚರಿತ್ರೆಯನ್ನು ಪಠಿಸುವಂತೆ ಸಲಹೆ ನೀಡ್ತಾ ಇದ್ರು. ಭಗವದ್ಗೀತೆ ಆಗಿರ್ಬೋದು, ಹಾಗೆ ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಹಾಗೆ ದೇವತೆಗಳ ಲೀಲೆ ಆಗಿರ್ಬೋದು, ಇವುಗಳೆಲ್ಲವನ್ನ ಪಠಣ ಮಾಡಿ ನಿಮ್ಮ ಜೀವನದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತಲೇ ಬಾಬಾ ತಮ್ಮ ಬಳಿ ಬರ್ತಾ ಇರುವ ಭಕ್ತರಿಗೆ ಹೇಳ್ತಾ ಇದ್ರು. ಹಾಗೆ ಕೆಲವು ಸೇವೆಗಳನ್ನು ಕೂಡ ಅವರಿಂದ ಮಾಡಿಸ್ತಾ ಇದ್ರು ಸ್ನೇಹಿತರೆ. ಉದ್ದೇಶ ಅಂದರೆ ಕತೆಗಳಿಂದ ಆಗಿರ್ಬೋದು, ಪುರಾಣ ಗ್ರಂಥಗಳಿಂದ ಆಗಿರ್ಬೋದು, ಹಾಗೆ ಕೆಲವು ಲೀಲೆಗಳಿಂದ ಆಗಿರ್ಬೋದು, ಹಾಗೆ ಕೆಲವು ಕೆಲಸಗಳಿಂದ ಆಗಿರ್ಬೋದು, ಮನುಷ್ಯನ ಪಾಪ ಕಳೀಲಿ ಅನ್ನೋದೇ ಬಾಬಾರವರ, ಅಂದರೆ ಒಬ್ಬ ಗುರುವಿನ ತನ್ನ ಶಿಷ್ಯನ ಬಗ್ಗೆ ಇರುವ ಒಂದು ಅವಿನಾಭಾವ ಅನುಭೂತಿ, ಪ್ರೇಮವಾಗಿರುತ್ತೆ, ಕರುಣೆಯಾಗಿರುತ್ತೆ, ದಯೆಯಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಾಬಾರವರಿಗೆ ಪ್ರತಿಯೊಬ್ಬ ತನ್ನ ಭಕ್ತನಿಂದ ಇಷ್ಟವಾಗುವ ಗುಣ ಅಂದರೆ ನಮ್ರತೆ, ಭಕ್ತಿ ಹಾಗೂ ಸಂಪೂರ್ಣ ಶರಣಾಗತಿ ಮತ್ತೆ ಎಲ್ಲ ರೀತಿಯಲ್ಲೂ ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ ಕರ್ಮಗಳು, ಹಾಗೆ ಸೇವೆಯ ಮನೋಭಾವ. ಪ್ರಾಣಿಯೇ ಆಗಿರ್ಬೋದು, ಪಕ್ಷಿಗಳೇ ಆಗಿರ್ಬೋದು, ಹಾಗೆ ಯಾವುದೇ ರೀತಿ ಜೀವಿಗಳೇ ಆಗಿರ್ಬೋದು, ಮನುಷ್ಯರೇ ಆಗಿರ್ಬೋದು, ಎಲ್ಲರಲ್ಲೂ ನಮ್ರತೆಯಿಂದ ವರ್ತಿಸಿ ಹಾಗೂ ಎಲ್ಲರಿಗೂ ಕೈಲಾದ ಸೇವೆಯನ್ನ ಯಥಾ ಶ್ರದ್ಧೆಯಿಂದ ಯೋಗ್ಯತಾನುಸಾರವಾಗಿ ಮಾಡಬೇಕು. ಇದರಿಂದ ನನ್ನ ಭಕ್ತರ ಕರ್ಮ ಕಳೆಯುತ್ತೆ, ಹಾಗೆ ಅವರು ಜೀವನದಲ್ಲಿ ಇಚ್ಛಿಸುವ ಇಚ್ಛೆಗಳು ಇಚ್ಛೆಗಳು ಪೂರ್ಣಗೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನೋದು ಬಾಬಾರವರ ಪರಮೋದ್ದೇಶ ಆಗಿತ್ತು. ಹಾಗಾಗಿ ಬಾಬಾರವರು ಅನೇಕರಿಗೆ ಶಿರಡಿಯಲ್ಲಿ ಇದ್ದಾಗ ಅವರು ಅನೇಕರಿಗೆ ಕೆಲವು ಕಾರ್ಯಗಳನ್ನು ವಹಿಸ್ತಾ ಇದ್ರು ಸ್ನೇಹಿತರೆ. ಅಂದ್ರೆ ಭಗವಂತನಿಗೆ ಪ್ರಿಯವಾದ ಸಹಾಯವಾದ ಕೆಲಸಗಳನ್ನ ನಮ್ಮಂಥ ಮಾಮೂಲಿ ಮನುಷ್ಯರಿಂದ ಮಾಡಿಸ್ತಿದ್ರು. ಯಾಕಂದ್ರೆ ಅವರು ಎಲ್ಲದನ್ನೂ ತಿಳಿದಿದ್ದಾರೆ ಅಲ್ವಾ? ನಮ್ಮ ಉದ್ಧಾರಕ್ಕೆಂದೇ ಜನ್ಮವೆತ್ತಿ ಬಂದಿದ್ದಾರೆ ಗುರುವಾಗಿ ಅಂದಮೇಲೆ ನಮ್ಮ ಉದ್ಧಾರ ಹೇಗಾಗತ್ತೆ ಅನ್ನೋದು ಆ ಗುರುವಿಗೆ ಮಾತ್ರ ತಿಳಿದಿರುತ್ತೆ. ಅದರ ಪ್ರಕಾರ ಅವರು ಕೆಲವೊಂದು ಕೆಲಸಗಳನ್ನ ಉದ್ದೇಶಪೂರ್ವಕವಾಗಿಯೇ ನಮ್ಮಿಂದ ಮಾಡಿಸ್ತಿದ್ರು ಸ್ನೇಹಿತರೆ. ಇಂತಹ ಒಂದು ಕೆಲಸಗಳಲ್ಲಿ ಸ್ವಚ್ಛತೆ ಅಂದ್ರೆ ದೇವಸ್ಥಾನಗಳನ್ನ ಸ್ವಚ್ಛ ಮಾಡುವ ಕೆಲಸಗಳಲ್ಲಿ ಬಾ ಸ್ವಚ್ಛತೆ ಸ್ನೇಹಿತರೆ ಅಂದ್ರೆ ದೇವ ಮಂದಿರಗಳೇ ಆಗಿರ್ಬೋದು, ಊರನ್ನ ಸ್ವಚ್ಛಗೊಳಿಸೋ ವಿಚಾರವೇ ಆಗಿರ್ಬೋದು, ಹಾಗೆ ದೇವಸ್ಥಾನಗಳಲ್ಲಿ ಯಥಾಭಕ್ತಿ ಯಥಾ ಶ್ರದ್ಧಾ ಯೋಗ್ಯತಾ ಅನುಸಾರವಾಗಿ ಒಂದು ಸೇವೆಯನ್ನ ಮಾಡೋದು. ಅದು ದಾನದ ಸೇವೆ ಅಲ್ಲ ಸ್ನೇಹಿತರೆ, ಅದು ಒಂದು ಮಾನಸಿಕ ಸೇವೆ ಅಂತಲೇ ಹೇಳ್ಬೋದು. ಭೌತಿಕವಾಗಿ ಮನುಷ್ಯ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಸೇವೆ ಅಂದ್ರೆ ಭಗವಂತನ ಸೇವೆಯಲ್ಲಿ ತನ್ನನ್ನು ತಾನು ಭೌತಿಕವಾಗಿ ಹೇಗೆ ತೊಡಗಿಸ್ಕೊಳ್ಬೇಕು, ಇದರಿಂದ ಮನುಷ್ಯನ ಪಾಪ ಹೇಗೆ ಕಳೆಯುತ್ತೆ ಅಂತ ಹೇಳಿ ಮುಂದೆ ತಿಳಿಸ್ತೀನಿ ಸ್ನೇಹಿತರೆ. ಏನಪ್ಪಾ ಅಂದ್ರೆ ಈ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ. ನಾವು ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಹಾಗೆ ನಾವು ಸುಖದಿಂದ ಇದ್ದಾಗೂ ಕೂಡ ಒಂದೊಂದ್ಸರಿ ಭಗವಂತನ ಸೇವೆಯನ್ನ ಮಾಡೋದಿಲ್ಲ. ಹಾಗೆ ದುಃಖದಲ್ಲಿದ್ದಾಗ ಬೇಗನೆ ನಮಗೆ ಮೊದಲಿಗೆ ನೆನಪಾಗೋದು ಅಂದ್ರೆ ಆ ಭಗವಂತನೇ ಸ್ನೇಹಿತರೆ ಅಲ್ವಾ? ಈ ಬಾಬಾ ಯಾವಾಗಲೂ ಹೇಳೋದು, ನಿರಂತರವಾಗಿ ನಿನ್ನ ಮನಸ್ಸು ಸುಖದಲ್ಲೇ ಇರಲಿ ದುಃಖದಲ್ಲೇ ಇರಲಿ, ಭಗವಂತನ ನಾಮಸ್ಮರಣೆ ನಿನ್ನ ಜೀವನದ ಒಂದು ಭಾಗವಾಗಿರ್ಬೇಕು ಅಂತಲೇ ಬಾಬಾ ಯಾವಾಗಲೂ ತನ್ನ ಭಕ್ತರಿಗೆ ಉಪದೇಶಗಳ ಮೂಲಕ ಸಾರ್ತಾ ಇದ್ರು ಸ್ನೇಹಿತರೆ. ಲೀಲೆಗಳನ್ನ ಓದುವುದು ಒಂದು ರೀತಿ ಜಪವನ್ನ ಮಾಡಿದಂತೆ. ನಾವು ನಾವು ದೇವಸ್ಥಾನಕ್ಕೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮರ್ಪಣೆಯಾಗಿ, ಅಂದ್ರೆ ಭೌತಿಕವಾಗಿ ಸಮರ್ಪಣೆಯಾಗಿ ಒಂದು ಕೆಲಸವನ್ನ ಒಂದು ಸೇವೆಯ ರೀತಿ ಮಾಡುವುದು ಕೂಡ ಜಪದಂತೆಯೇ ಸ್ನೇಹಿತರೆ, ಭಗವಂತನ ನಾಮಸ್ಮರಣೆ ಮಾಡಿದಂತಹ ಪುಣ್ಯ ಫಲವನ್ನ ತಂದ್ಕೊಡುತ್ತೆ. ಭಗವಂತನ ಲೀಲೆಗಳನ್ನ ಪುರಾಣಗಳನ್ನ ಓದುವಾಗ ಮಾನವನ ಮನಸ್ಸು ಧ್ಯಾನಾವಸ್ಥೆಯಲ್ಲಿರುತ್ತೆ. ಅವನ ಸುತ್ತಮುತ್ತಲಿನ ಜಗತ್ತಿನ ಪರಿವೇ ಅವನಿಗಿರೋದಿಲ್ಲ. ಅವನ ಸುತ್ತ ಸಕಾರಾತ್ಮಕ ಊರ್ಜೆಗಳು ಅವನ ಆತ್ಮವಿಶ್ವಾಸವನ್ನ ಹೆಚ್ಚಿಸುವುದರ ಜೊತೆಗೆ ಅವನಿಗೆ ಆರೋಗ್ಯವನ್ನ ಅವನ ಆರೋಗ್ಯವನ್ನ ಕೂಡ ವೃದ್ಧಿ ಮಾಡುತ್ತೆ, ಮನೋಬಲವನ್ನ ಕೂಡ ದೃಢಗೊಳಿಸುತ್ತೆ ಸ್ನೇಹಿತರೆ. ಲೀಲೆಗಳು ಮಾನವನ ಆಧ್ಯಾತ್ಮಿಕ ಜೀವನವನ್ನ ಉತ್ಕೃಷ್ಟಗೊಳಿಸ್ತವೆ. ನಮ್ಮ ದಿನವನ್ನ ಉತ್ತಮ ರೀತಿಯಲ್ಲಿ ಪ್ರಾರಂಭಿಸಲು ಹಾಗೆ ಕೊನೆಗೊಳಿಸಲು ಆ ಲೀಲೆಗಳೇ ಆಗಿರ್ಬೋದು, ನಾವು ಮಾಡುವ ಪ್ರತಿನಿತ್ಯದ ಸೇವೆಯೇ ಆಗಿರ್ಬೋದು, ಭಗವಂತನ ಜಪವೇ ಆಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡುತ್ತೆ. ಭಕ್ತರ ಕಷ್ಟಗಳನ್ನ ನಿವಾರಿಸುವ ಮೂಲಕ ತನ್ನ ಭಕ್ತರು ನೆನೆದ ಕೂಡಲೇ ಅವರ ಮುಂದೆ ಕಾಣಿಸಿಕೊಳ್ಳುವ ಮೂಲಕವೇ ಆಗಿರ್ಬೋದು, ಅವರಿಗೆ ಸಹಾಯ ಮಾಡುವ ಮೂಲಕವೇ ಆಗಿರ್ಬೋದು, ಬಾಬಾ ತಾವು ನಿತ್ಯ ಜೀವಂತ ಹಾಗೂ ಶಾಶ್ವತ ಅಂತ ಹೇಳಿ ಸ್ಪಷ್ಟಪಡಿಸ್ತಾನೆ ಇದ್ದಾರೆ ತನ್ನನ್ನ ನಂಬಿದ ಭಕ್ತರಿಗೆ ಸ್ನೇಹಿತರೆ. ಬಾಬಾ ತಮ್ಮ ಅವತರಣ ಕಾಲದಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿಯ ಪರಿಮಿತಿ ಇಲ್ಲದೆ ಲೀಲೆಗಳನ್ನ ಪ್ರದರ್ಶನ ಮಾಡ್ತಾನೆ ಇದ್ರು. ಹಾಗೂ ಇಂದಿಗೂ ಕೂಡ ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಅವರು ಆ ಪ್ರದರ್ಶನವನ್ನ ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿಯೂ ಯಾವುದೋ ಒಂದು ನಂಬಲಾಗದ ರೀತಿಯಲ್ಲಿ ಘಟನೆಗಳು ನಡೆದು ಅವರ ಮನದಲ್ಲಿ ಅಚ್ಚಳಿಯದೆ ನೆನಪು ಉಳಿಯುವಂತೆ ಮಾಡ್ತವೆ. ಹೀಗೆ ಅನೇಕ ಸಂಶಯಾತ್ಮಕ ವ್ಯಕ್ತಿಗಳು ಕೂಡ ಆಸ್ತಿಕರಾಗಿ ಮತ್ತು ಆಸ್ತಿಕರು ಅನನ್ಯ ಭಕ್ತರಾಗಿ ರೂಪುಗೊಂಡ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದಾವಲ್ವಾ? ಬೇರೆಯವರ ಉದಾಹರಣೆ ಯಾಕೆ, ನಾವೇ ಇದೀವಲ್ವಾ? ಹಾಗಾಗಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಸೇವೆಯ ಬಗ್ಗೆ ಹೇಳ್ತಾ ಇದ್ದೀನಿ. ಅನೇಕ ರೀತಿಯ ಸಮಸ್ಯೆಗಳಿದಾವೆ, ಕಷ್ಟಗಳಿದಾವೆ. ಹಾಗೆ ಎಲ್ಲದಕ್ಕಿಂತ ಮಿಗಿಲಾಗಿ ಮಕ್ಕಳಾಗ್ತಾ ಇಲ್ಲ, ಮದುವೆ ಯೋಗ ಕೂಡ ಬರ್ತಾ ಇಲ್ಲ, ಕೆಲವು ಸಮಸ್ಯೆಗಳು ಪರಿಹಾರನೇ ಆಗ್ತಾ ಇಲ್ಲ, ಒಂದ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ನಮ್ಮನ್ನ ಸುತ್ತುವರಿತಾ ಇದ್ದಾವೆ. ಹಾಗೆ ಅನಾರೋಗ್ಯದ ಸಮಸ್ಯೆ ನಮ್ಮನ್ನ ವಿಪರೀತವಾಗಿ ಕಾಡ್ತಾ ಇದೆ. ಎಷ್ಟೇ ಆಸ್ಪತ್ರೆ ಸುತ್ತಿದರೂ ಕೂಡ ನಮಗೆ ಅನಾರೋಗ್ಯದ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಡಾಕ್ಟ್ರು ಕೂಡ ಹೇಳ್ತಾ ಇದ್ದಾರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ನಮ್ಮ ಜೀವನದಲ್ಲಿ ನಾವು ಒಂದು ರೀತಿಯ ದೇಹ ಬಾಧೆಯನ್ನ, ಮಾನಸಿಕ ಬಾಧೆಯನ್ನ ಅನುಭವಿಸ್ತಾ ಇರ್ತೀವಿ ಸ್ನೇಹಿತರೆ. ಎಲ್ಲ ಪರಿಹಾರವೆಂಬಂತೆ ಹಾಗೆ ನಾವು ಹಾಗೆ ನಮ್ಮ ಮಕ್ಕಳು ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇಲ್ಲ, ಏಕಾಗ್ರತೆ ಇಲ್ಲ ಅವ್ರ ಮನಸ್ಥಿತಿಯಲ್ಲಿ, ಓದೋ ವಿಚಾರದಲ್ಲಿ ಮಕ್ಕಳ ಮನಸ್ಸು ದೃಢವಾಗಿ ನಿಲ್ತಾ ಇಲ್ಲ ಅನ್ನೋರು, ಮಕ್ಕಳು ಹೇಳಿದ ಮಾತನ್ನ ಕೇಳ್ತಾ ಇಲ್ಲ, ತುಂಬಾ ಹಠ ಮಾಡ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ. ಇವೆಲ್ಲದಕ್ಕೂ ಪರಿಹಾರವಾಗಿ ಒಂದು ಅನುಷ್ಠಾನದ, ದಿವ್ಯ ಅನುಷ್ಠಾನದ ಸೇವೆಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆಗೋದಿಲ್ಲ ಅಂದವರಿಗೆ ಜೀವನ ಪರ್ಯಂತ ಇದನ್ನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಆಗತ್ತೆ, ನಾನು ಸ್ವಲ್ಪ ಸಮಯವನ್ನ ಕೊಟ್ಟು ನಾನು ಮಾಡೇ ಮಾಡ್ತೀನಿ ಅಂದ್ರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ನಾವು ನಮ್ಮ ಜೀವನದಲ್ಲಿ ಒಂದು ಕ್ಷಣನೂ ವ್ಯರ್ಥ ಮಾಡದೆ ಏನು ಕಳೆಯೋದಿಲ್ಲ. ಕೆಲವೊಂದ್ಸರಿ ಸುಮ್ಮನೆ ಕೂತಿರ್ತೀವಿ, ಇಲ್ಲ ವಿನಾಕಾರಣ ಮಲಗ್ತೀವಿ, ಇಲ್ಲ ಅಂದ್ರೆ ಎಲ್ಲೋ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ, ಅನವಶ್ಯಕ ಒಂದೊಂದ್ಸರಿ ಫೋನ್ ನೋಡ್ತಾ ಇರ್ತೀವಿ. ಈ ರೀತಿಯೆಲ್ಲ ನಾವು ಸಮಯವನ್ನ ವ್ಯರ್ಥ ಮಾಡೇ ಮಾಡ್ತೀವಿ ಸ್ನೇಹಿತರೆ. ಆ ಸಮಯವನ್ನ ಸಾತ್ವಿಕ ಮನೋಭಾವದೊಂದಿಗೆ ಈ ರೀತಿಯಾಗಿ ಉಪಯೋಗ ಪಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆಗೆ ಅನೇಕ ರೀತಿಯ ಪ್ರಾರಬ್ಧ ಕರ್ಮಗಳ ದೋಷವೂ ನಿವಾರಣೆ ಆಗತ್ತೆ. ಹಾಗೆ ನಮ್ಮ ಪುಣ್ಯವೂ ಕೂಡ ವೃದ್ಧಿ ಆಗತ್ತೆ. ಹಾಗೆ ಆ ಭಗವಂತನಿಗೆ ನಾವು ಭೌತಿಕವಾಗಿ ಮಾನಸಿಕವಾಗಿ ಸೇವೆ ಮಾಡಿದ ಫಲ ಖಂಡಿತ ನಮಗೆ ಸಿಗತ್ತೆ ಸ್ನೇಹಿತರೆ. ನಾವು ಗಟ್ಟಿ ಇದ್ದಾಗಲೇ ಭಗವಂತನ ಸೇವೆಯನ್ನ ಮಾಡ್ಬೇಕಂತೆ. ಯಾಕಂದ್ರೆ ಆ ಭಗವಂತ ನಮಗೆ ವಯಸ್ಸಾದ್ಮೇಲೆ ಅವನು ನಮ್ಮ ಸೇವೆಯನ್ನ ಮಾಡ್ತಾನಂತೆ. ಆ ಜವಾಬ್ದಾರಿಯನ್ನ ಪೂರ್ಣವಾಗಿ ಬಾಬಾ ಭರಿಸ್ತಾರೆ ಸ್ನೇಹಿತರೆ. ಆ ಅಂತಹ ಅನುಭವಗಳನ್ನ ಎಷ್ಟೋ ಜನರ ಜೀವನದಲ್ಲಿ ಬಾಬಾ ಈಗಾಗಲೇ ಮೂಡಿಸಿದ್ದಾರೆ ಅಲ್ವಾ? ಎಷ್ಟೋ ಜನರ ಜೀವನದಲ್ಲಿ ನಡೆದ ಪವಾಡಗಳನ್ನ ಕೇಳ್ತಾ ಇರ್ತೀವಲ್ವಾ ಸ್ನೇಹಿತರೆ? ಇದು ಕೂಡ ಅದೇ ಪ್ರಕಾರ. ಈ ಅನುಷ್ಠಾನ ಏನಪ್ಪಾ ಅಂದ್ರೆ ಸ್ನೇಹಿತರೆ, ನೀವು ಗುರುವಾರವೇ ಆಗಿರ್ಬೋದು, ಇಲ್ಲವೇ ಗುರುವಾರ ನಮಗೆ ಸಮಯ ಇರೋದಿಲ್ಲ, ನಾವು ಕೆಲಸಕ್ಕೆ ಹೋಗೋರಾಗಿದ್ದೀವಿ ಅಂದಾಗ ಭಾನುವಾರವೇ ಆಗಿರ್ಬೋದು, ಇಲ್ಲವೇ ನಿಮಗೆ ಮಧ್ಯೆ ಯಾವ್ದಾದ್ರೂ ಗೌರ್ಮೆಂಟ್ ರಜಾ ಸಿಕ್ಕಾಗ್ಲೇ ಆಗಿರ್ಬೋದು ಸ್ನೇಹಿತರೆ. ಯಾವಾಗ್ಲಾದ್ರೂ ನೀವು ಸಂಕಲ್ಪ ಮಾಡಬೇಕು, ನಾನು ಮಾಡ್ತೀನಿ ಆ ಕೆಲಸವನ್ನ, ನನ್ನಿಂದ ಆಗತ್ತೆ ಅಂದ್ರೆ ಖಂಡಿತ ಆ ಸಮಯವನ್ನ ನಿಮ್ಮ ಮನಸ್ಥಿತಿಯನ್ನ ಬಾಬಾ ಒಟ್ಟುಗೂಡಿಸಿ ಅವರು ನಿಮ್ಮಿಂದ ಆ ಸೇವೆಯನ್ನ ಮಾಡಿಸ್ಕೊಳ್ತಾರೆ. ಸಂಕಲ್ಪ, ದೃಢ ಸಂಕಲ್ಪವೇ ಇಲ್ಲದೆ ಇದ್ರೆ ನಮ್ಮ ಜೀವನದಲ್ಲಿ ನಾವೇನೂ ಸಾಧನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಅನ್ಕೊಳ್ರಿ, ಖಂಡಿತ ಇದಾಗತ್ತೆ. ಈ ಸೇವೆ ಬಹಳ ಅದ್ಭುತವಾದ ಸೇವೆ ಅಂತಾನೆ ಅನ್ಬೋದು ಸ್ನೇಹಿತರೆ. ನೀವು ಇದಕ್ಕೆ ಒಂದ್ ರೂಪಾಯಿನೂ ಖರ್ಚು ಮಾಡೋ ಹಾಗಿಲ್ಲ. ಯಾವುದೇ ರೀತಿಯ ನಿಮಗೆ ಯಾವುದೇ ರೀತಿಯ ಪೂಜೆಯ ವಸ್ತುಗಳು ಬೇಡ, ವ್ರತನೂ ಬೇಡ, ಹಾಗೆ ಉಪವಾಸ ಇರೋದು ಬೇಡ, ಹೂಗಳು ಬೇಡ, ನೈವೇದ್ಯನೂ ಬೇಡ, ಧೂಪ ದೀಪ ಯಾವುದೂ ಬೇಡ ಸ್ನೇಹಿತರೆ. ನೀವು ಯಾವುದಾದ್ರೂ ನಿಮಗೆ ಅನುಕೂಲವಾದ ದಿನ ನೀವು ಬಾಬಾರವರ ಮಂದಿರಕ್ಕೆ ಹೋಗಿ ಸೇವೆ ಮಾಡಬೇಕು. ಅದು ಯಾವುದೇ ರೀತಿ ಸೇವೆ ಆಗಿರ್ಬೋದು, ಕಸ ಗುಡಿಸುವ ಸೇವೆ ಆಗಿರ್ಬೋದು, ನೆಲ ಒರೆಸುವ ಸೇವೆ ಆಗಿರ್ಬೋದು, ಇಲ್ಲ ದೇವರ ಪಾತ್ರೆಗಳಿರ್ತಾವಲ್ಲ, ಬಾಬಾರ ಮುಂದೆ ಬೆಳಗಿರುವ ದೀಪಗಳಾಗಿರ್ಬೋದು, ಅವುಗಳನ್ನು ತೊಳ್ಕೊಡುವ ಸೇವೆ ಆಗಿರ್ಬೋದು, ಇಲ್ಲ ಅಲ್ಲಿ ಕಾಲು ಒರೆಸ್ಲಿಕ್ಕೆ ಅಂತೇಳಿ ಮ್ಯಾಟ್ ಹಾಕಿರ್ತಾರಲ್ಲ, ಆ ಮ್ಯಾಟ್ಗಳನ್ನು ಸ್ವಚ್ಛಗೊಳಿಸುವ ಸೇವೆಯೇ ಆಗಿರ್ಬೋದು. ಬಾಬಾರವರ ದೇವಸ್ಥಾನದಲ್ಲಿ ಪ್ರತಿ ಗುರುವಾರ ಅನ್ನ ಸಂತರ್ಪಣೆ ಇರುತ್ತೆ. ಊಟ ಮಾಡಿದ ತಟ್ಟೆಗಳನ್ನ ತೊಳೆಯೋದೇ ಆಗಿರ್ಬೋದು, ತೊಳೆಯೋದೇ ಎಂಜಲಲೆಯನ್ನ ಎತ್ತೋದೇ ಆಗಿರ್ಬೋದು, ಇಲ್ಲ ಅಡಿಗೆಗೆ ಏನಾದರೂ ನಾವು ಸಹಾಯ ಮಾಡೋದೇ ಆಗಿರ್ಬೋದು, ತರಕಾರಿ ಹೆಚ್ಚೋದಾಗಿರ್ಬೋದು, ತೊಳೆದು ಕೊಡೋದಾಗಿರ್ಬೋದು, ಇಲ್ಲ ಅಲ್ಲಿ ಎಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಯಾವುದೇ ರೀತಿ ಸೇವೆ ಆಗಿರ್ಬೋದು, ನೀವು ಮಾಡ್ತೀವಿ ಅನ್ನೋ ಸಂಕಲ್ಪ ಮಾಡಬೇಕು ಸ್ನೇಹಿತರೆ. ಹಾಗೆ ಹಾಗೆ ನಿಮಗೆ ಬೆಳಗ್ಗೆ ಆಫೀಸಿಗೆ ಹೋಗೋಕ್ಕಿಂತ ಮೊದಲೇ ಸಮಯ ಇದೆ. ಯಾಕಂದ್ರೆ ಗುರುವಾರ ಬೆಳಗ್ಗೆ ಬಾಬಾರವರ ಮಂದಿರ ಏನೇ ಪ್ರಾತಃ ಕಾಲದಲ್ಲೇ ತೆಗ್ದಿರತ್ತೆ. ಯಾಕಂದ್ರೆ ಬಾಬಾರವರಿಗೆ ಕಾಕಡ ಆರತಿ ನಡೆಯುತ್ತಲ್ಲ, ಹಾಗಾಗಿ ಐದು ಗಂಟೆಗೆ ಓಪನ್ ಇರುತ್ತೆ ದೇವಸ್ಥಾನ. ಆಗ್ಲಿ ಯಾ ನಿಮಗೆ ಯಾರಿಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅವರು ಈ ಸಂಕಲ್ಪ ಸೇವೆಯನ್ನ ಮಾಡಬೇಕು. ಖಂಡಿತ ಬೆಳಗ್ಗೆ ಬೇಗನೆ ಹೋಗಿ ಕಸ ಗುಡಿಸಿ ಅಂಗಳಕ್ಕೆ ನೀರು ಹಾಕಿ ಬಾಬಾರವರ ಮಂದಿರದ ಎದುರಿಗೆ ಒಂದು ರಂಗೋಲಿ ಹಾಕಿ ಬಂದರೂ ಕೂಡ ಅದು ಒಂದು ಸೇವೆಯೇ. ಭೌತಿಕ ಸಮರ್ಪಣೆ ಅಂತಾರೆ ಸ್ನೇಹಿತರೆ ಇದನ್ನ. ಮಾಡ್ಬೇಕಾದ್ರೆ ನಾವು ಬೇಕಾದ್ರೆ ಈ ಸೇವೆಯನ್ನ ಮಾಡ್ಬೇಕಾದ್ರೆ ನಾವು ಬಾಬಾರವರ ಜಪವನ್ನೇ ಮಾಡ್ತಾ ಇರ್ತೀವಿ ಅಲ್ವಾ? ಅವ್ರ ಹತ್ರನೇ ಇದ್ದೀವಿ, ಅವರು ನಮ್ಮ ಸುತ್ತಮುತ್ತನೇ ಇದ್ದು ನಮ್ಮ ನಮ್ಮಿಂದ ಈ ಸೇವೆಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಬಾಬಾ ನಮ್ಮ ಜೊತೆಗೆ ಇದ್ದಾರೆ ಅನ್ನುವ ಅನುಭೂತಿ ಕೊಡೋದ್ರ ಜೊತೆಗೆ ನಮ್ಮ ಅನೇಕ ರೀತಿಯ ದಾರಿದ್ರ್ಯವನ್ನು ದೂರ ಮಾಡುತ್ತೆ, ಹಾಗೆ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಎಲ್ಲದಕ್ಕಿಂತ ಮಿಗಿಲಾಗಿ ಮಕ್ಕಳಾಗುವ ಭಾಗ್ಯ ದೊರೆಯುತ್ತೆ, ಹಾಗೆ ನಮ್ಮ ಅನಾರೋಗ್ಯದ ಸಮಸ್ಯೆ ದೂರ ಆಗುತ್ತೆ ಸ್ನೇಹಿತರೆ ಈ ಪರಿಹಾರದಿಂದ. ಹೀಗೆಲ್ಲ ಮಾಡ್ಲಿಕ್ಕೆ ಅವಕಾಶ ಇರುತ್ತೋ ಖಂಡಿತ ಮಾಡ್ಕೊಳ್ಳಿ. ನಮ್ಮ ಊರಲ್ಲಿ ಬಾಬಾರವರ ಮಂದಿರ ಇಲ್ಲ, ಏನ್ ಮಾಡ್ಬೇಕು ಅಲ್ವಾ? ಕೆಲವರು ಪ್ರಶ್ನೆ ಇದಾಗಿರತ್ತೆ. ಸುತ್ತಮುತ್ತ ಬಾಬಾರವರ ಮಂದಿರ ಅಂತೂ ಇದ್ದೇ ಇರತ್ತೆ. ನೀವು ಯಾವಾಗ್ಲಾದ್ರೂ ಅಪರೂಪಕ್ಕಾದ್ರೂ ಆ ಮಂದಿರಕ್ಕೆ ಹೋಗ್ತೀರಾ ಬಾಬಾರವರನ್ನ ನೋಡ್ಲಿಕ್ಕೆ.
ಆಗ ನೀವು ಅಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡುವ ಅಭ್ಯಾಸ ಇಟ್ಕೊಳ್ರಿ. ಸಂಜೆ ಮನೆಗೆ ಮರಳಿ ಬರಬೇಕಾದ್ರೆ ನಾನು ಕಸ ಗುಡಿಸ್ತೀನಿ ಅಂತನಾದರೂ ಹೇಳ್ಬೋದು, ಇಲ್ಲ ಮ್ಯಾಟನ್ನೆಲ್ಲ ಕೊಡಗಿ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ, ನನ್ನಿಂದ ಸೇವೆ ಮಾಡಬೇಕು ಅಂತ ಆಸೆ ಆಗಿದೆ ಮಾಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಕೇಳಿಕೊಂಡು ನೀವು ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ. ಯಾವಾಗಲಾದರೂ ತಿಂಗಳಿಗೊಂದ್ಸರಿ ಹೋಗ್ತೀರೋ, ಹದಿನೈದು ದಿವಸಕ್ಕೊಂದ್ಸರಿ ಹೋಗ್ತೀರೋ, ಆ ಸಮಯದಲ್ಲಿ ನಿಮ್ಮಿಂದ ಯಾವ ಸೇವೆ ಮಾಡಲಿಕ್ಕಾಗುತ್ತೋ ಅದ್ರ ಬಗ್ಗೆ ಅವ್ರ ಹತ್ರ ಮಾತಾಡಿಕೊಂಡು ನೀವಲ್ಲಿ ಸೇವೆಯನ್ನು ಮಾಡಬರುವ ಒಂದು ಸಂಕಲ್ಪವನ್ನು, ಉದ್ದೇಶವನ್ನು ಹೊಂದ್ರಿ. ಒಂದು ನಿರ್ದಿಷ್ಟ ಸಮಯದ ಸಂಕಲ್ಪವನ್ನು ಮಾಡ್ಕೊಂಡು ಮಾಡ್ರಿ. ಒಂಬತ್ತು ವಾರ, ಏಳು ವಾರ, ಐದು ವಾರ, ಇಲ್ಲ ಮೂರು ವಾರ, ಹನ್ನೊಂದು ವಾರ, ಹದಿನಾರು, ನಲವತ್ತೆಂಟು ವಾರ, ಈ ರೀತಿಯಾಗಿ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಜೀವನ ಪರ್ಯಂತ ಈ ಅನುಷ್ಠಾನವನ್ನು ಸಂಕಲ್ಪದ ರೀತಿಯಲ್ಲಿ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಶೈಲಿ ಅದ್ಭುತವಾಗಿ ಬದಲಾಗುತ್ತೆ ಸ್ನೇಹಿತರೆ. ಖಂಡಿತ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ನಮ್ಮ ಜೀವನವನ್ನು ಬೆಳಗೋದ್ರ ಜೊತೆಗೆ ನಮ್ಮ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಿರ್ಧಾರ ಮಾಡಿ ನಮಗೆ ತಂದುಕೊಡ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಈ ಸಂಕಲ್ಪ, ಈ ಅನುಷ್ಠಾನದ ಸೇವೆಯಾಗಿದೆ. ಮನಸ್ಸಲ್ಲಿ ದೃಢ ವಿಶ್ವಾಸವನ್ನು ಬೆಳೆಸ್ಕೊಳ್ರಿ, ಖಂಡಿತ ಈ ಸೇವೆಯನ್ನು ಮಾಡ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆ ಆಗೋದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವವು ಕೂಡ ಅದ್ಭುತವಾಗಿ ಒಂದು ಒಳ್ಳೆಯ ರೀತಿಯ ಗುಣಮಟ್ಟವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನೀವು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಗುರುತಿಸಿಕೊಳ್ಳುವ ಸ್ಥಾನಮಾನ, ಗೌರವ, ಆದರವನ್ನ ಬಾಬಾನೇ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಸೇವೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಆಗ್ಲೂ ಕೂಡ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಒತ್ತಡ ಇರಬಾರ್ದು. ಹಾಗಾಗಿ ನೀವು ಬಾಬಾರವರನ್ನ ಅನವರ್ತ ಸ್ಮರಣೆ ಮಾಡ್ತೇನೆ ನೀವು ಸೇವೆಯನ್ನ ಮಾಡಬೇಕು. ಓಂ ಸಾಯಿನಾಥಾಯ ನಮಃ, ಓಂ ಮಸೀದಿವಾಸಾಯ ನಮಃ, ಓಂ ಪರಬ್ರಹ್ಮ ಸ್ವರೂಪಿಣೇ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಫಕೀರಾಯ ನಮಃ, ಓಂ ಮಸೀದಿವಾಸಾಯ ನಮಃ, ಓಂ ಅಂಚಿತ್ಯಾಯ ನಮಃ, ಆಶ್ರಿತ ರಕ್ಷಕ ಸಾಯಿನಾಥಾಯ ನಮಃ, ವಿಮೋ ಋಣ ವಿಮೋಚಕ ಸಾಯಿನಾಥಾಯ ನಮಃ ಅಂತೇಳಿ ಈ ಒಂಬತ್ತು ದಿವ್ಯನಾಮಗಳನ್ನು ಪಠಿಸ್ತಾ ಪಠಿಸ್ತಾ ನೀವು ನಿಮ್ಮ ಸೇವೆಯ ಕಾರ್ಯವನ್ನು ನೀವು ನಿಷ್ಕಲ್ಮಶಾಭಾವದ ಭಕ್ತಿಯೊಂದಿಗೆ ಸಮರ್ಪಣಾ ಭಾವದಿಂದ ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳು ಆಗ್ತವೆ ಸ್ನೇಹಿತರೆ. ಅನಾರೋಗ್ಯದ ಸಮಸ್ಯೆ ಅಂತೂ ಹೇಳ ಹೆಸರಿಲ್ಲದೆ ದೂರವಾಗತ್ತೆ. ನೀವು ಅನ್ಕೊಳ್ಬೋದು, ನಾನು ಹಾಸಿಗೆ ಹಿಡಿದ್ಬಿಟ್ಟಿದ್ದೀನಿ, ಇಲ್ಲ ನಾನು ಈ ರೀತಿ ಕಾಯಿಲೆಯನ್ನು ಅನುಭವಿಸ್ತಾ ಇದ್ದೀನಿ, ನನಗೆ ಹೋಗ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಖಂಡಿತ ಆಗೋದಿಲ್ಲ ಅನ್ನೋ ಪದವನ್ನು ಬಿಟ್ಬಿಡಿ, ಆಗತ್ತೆ, ನಾನು ಕೂಡ ಬಾಬಾರವರ ಸೇವೆಯನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳಿ ಎದ್ದು ನಿಲ್ರಿ. ಬಾಬಾರವರೇ ಸ್ವಯಂ ಬಂದು ನಿಮ್ಮ ಕೈ ಹಿಡಿದು ನಡೆಸಿ ಆ ಸೇವೆಯನ್ನ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ಬಾಬಾರವ್ರಿಗೂ ಅಷ್ಟೇ ಪ್ರೀತಿ ಇದೆ. ನೀವು ಸಂಕಲ್ಪ ಮಾಡ್ಬೇಕಷ್ಟೇ, ದೃಢವಾದ ಸಂಕಲ್ಪ ಮಾಡಿ ಎದ್ದು ನಿಲ್ಬೇಕು. ಮುಂದೆ ನಡೆಸುವ ಪ್ರಯತ್ನ ಇದ್ರೆ, ದೃಢ ಮನಸ್ಸಿನ ವಿಶ್ವಾಸದಿಂದ ಎದ್ದೇಳುವ ಪ್ರಯತ್ನ ನೀವು ಮಾಡಿದ್ರೆ ನಿಮ್ಮ ಕೈ ಹಿಡಿದು ನಡೆಸಿ ಆ ಕೆಲಸವನ್ನ ನಿಮ್ಮಿಂದ ಮಾಡಿಸುವ ಜವಾಬ್ದಾರಿ ಬಾಬಾ ಬರ್ಸ್ಕೊಳ್ತಾರೆ ಸ್ನೇಹಿತರೆ. ಆ ನಂಬಿಕೆ ಇಟ್ಟು ಈ ಸೇವೆಯ ಮನೋಭಾವವನ್ನು ಹೊಂದ್ರಿ. ಖಂಡಿತ ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೆಲವೇ ದಿನಗಳಲ್ಲಿ ದೂರವಾಗತ್ತೆ. ಖಂಡಿತ ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಶಾಶ್ವತವಾಗಿ ಕೊಡ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಸಾರಿ ಈ ರೀತಿ ಸೇವೆಯನ್ನ ಮಾಡಿದ್ದೀನಿ ಸ್ನೇಹಿತರೆ.
ನಾನು ಅಂತ ಹೇಳ್ಕೊಳ್ಳೋದೇ ತಪ್ಪು. ನನ್ನಿಂದ ಕೂಡ ಬಾಬಾ ಈ ರೀತಿಯ ಸೇವೆಯನ್ನು ಮಾಡಿಸ್ಕೊಂಡಿದ್ದಾರೆ. ನಾನು ಆಗಲ್ಲ ಅಂದಾಗಲೂ ಕೂಡ ನಾನೊಂದು ದೃಢ ಸಂಕಲ್ಪ ಮಾಡಿ ಮಲಗ್ತಿದ್ದೆ. ಬಾಬಾ, ನಾನು ನಿನ್ನ ಸೇವೆ ಮಾಡಬೇಕು, ನನಗೆ ಯಾಕೋ ಸ್ವಲ್ಪ ಹುಷಾರಿಲ್ದಂಗಾಗಿದೆ, ಇಲ್ಲ ಸಮಸ್ಯೆಗಳ ಬಾಧೆಯಿಂದ ನರಳಾಡ್ತಾ ಇದ್ದೀನಿ, ನಾಳೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ಅಂತ ಹೇಳಿ ಚಿಂತೆ ಕಾಡ್ತಾ ಇದೆ. ಅದು ಹಾಗಾಗಬಾರ್ದು ಬಾಬಾ, ನೀವು ನನ್ನ ಮೇಲೆ ಕರುಣೆ, ದಯೆ, ಪ್ರೇಮವನ್ನು ತೋರಿ ನೀವು ನನ್ನಿಂದ ಆ ಸೇವೆಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳಿ ನಾನು ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಿದ್ದೆ. ಖಂಡಿತ ಬೆಳಗ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಬೆಳಗ್ಗೆ ಬೇಗನೆ ಎದ್ದು ಆ ಸೇವೆಯನ್ನು ಮಾಡುವಂಥ ಯೋಗ ಯೋಗ್ಯತೆಯನ್ನು ಬಾಬಾ ನನಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮಿಂದನೂ ಸಾಧ್ಯ ಆಗತ್ತೆ. ಸಂಕಲ್ಪ ಮಾಡಿ. ಆಗೋದೇ ಇಲ್ಲ ಅಂದರೆ ಏನನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆಗತ್ತೆ ಅಂದರೆ ಎಲ್ಲವೂ ನಮ್ಮಿಂದ ಸಾಧ್ಯ ಆಗತ್ತೆ. ಯಾಕಂದರೆ ನಮ್ಮೊಳಗೆ ಒಂದು ದಿವ್ಯವಾದ ಶಕ್ತಿ ಇದೆ. ಯಾಕಂದರೆ ನಮ್ಮ ಹೃದಯದಲ್ಲಿ ವಿರಾಜಮಾನರಾಗಿದ್ದಾರೆ ಬಾಬಾ ಅಂದಮೇಲೆ ಖಂಡಿತ ಅಂಥ ವಿರಾ ಪವಿತ್ರವಾದ ಆ ಗುರುವನ್ನ ನಮ್ಮ ದೇಹದಲ್ಲಿ, ಭಗವಂತನನ್ನ ನಮ್ಮ ದೇಹದಲ್ಲಿ ಮಂಟಪ ಮಾಡಿ ಆತ್ಮದಲ್ಲಿ ನೆಲೆಯಾಗಿಸ್ಕೊಂಡಿದ್ದೀವಿ. ಹೃದಯ ತುಂಬಿ ಅವರನ್ನ ಹೃದಯನ ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ದೇಹ ಒಬ್ಬ ದೇವರನ್ನ ಹೊಂದಿರುವ ಒಂದು ದೇಗುಲವಾಗಿದೆ ಅಲ್ವಾ? ನಮ್ಮಿಂದ ಸಾಧ್ಯವಾಗತ್ತೆ ಸ್ನೇಹಿತರೆ. ಈ ಸಂಕಲ್ಪ ಮಾಡಿ, ಖಂಡಿತ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.